ಆತ್ಮೀಯ ವೀಕ್ಷಕರೇ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಗಳಿಗೆ ಅಮೌಂಟ್ ಕ್ರೆಡಿಟ್ ಆಗ್ತಾ ಇಲ್ಲ, ಒ ಬಿ ಸಿ ಸ್ಟೂಡೆಂಟ್ಗಳಿಗೆ ಅಮೌಂಟ್ ಕ್ರೆಡಿಟ್ ಆಗ್ತಾ ಇಲ್ಲ, minority S S P scholarship ಬಗ್ಗೆ ಅಪ್ಡೇಟ್ ಕೊಡಿ ಅಂತ ಕೇಳ್ತಾ ಇದ್ರಿ. ನಿಮ್ಮ ಖಾತೆಗೆ ಅಮೌಂಟ್ ಬರಬೇಕು ಅಂದರೆ ಈ ನಾಲ್ಕು ನಿಯಮಗಳು ಡಿ ಬಿ ಟಿ ಸ್ಟೇಟಸ್ ಅಲ್ಲಿ ಶೋ ಆಗ್ತಾ ಇರಬೇಕು. ಅದು ಏನು ಡಿ ಬಿ ಟಿ ಸ್ಟೇಟಸ್ ಅಲ್ಲಿ ನಾಲ್ಕು ಅಂಶಗಳು ಶೋ ಆಗ್ತಾ ಇರಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇನ್ನು ಆದಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಕೂಡ ಮಾಡ್ತಾ ಇದ್ರಿ, ನಮ್ದು ಡಿ ಬಿ ಟಿ ನೋ ಅಂತ ತೋರಿಸ್ತಾ ಇದೆ, ಅವಾಯ್ಡೆಡ್ ಅಂತ ತೋರಿಸ್ತಾ ಇದೆ, ಏಟ್ ತೌಸಂಡ್ ಅಮೌಂಟ್ ಮೆನ್ಷನ್ ಆಗಿದೆ, ಹದಿನೆಂಟು ಸಾವಿರ ಅಮೌಂಟ್ ಮೆನ್ಷನ್ ಆಗಿದೆ, ಯಾವಾಗ ಕ್ರೆಡಿಟ್ ಆಗುತ್ತೆ ಅಂತ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಆ ಏನು ನಾಲ್ಕು ಅಂಶಗಳು ಡಿ ಬಿ ಟಿ ಸ್ಟೇಟಸ್ ಅಲ್ಲಿ ಶೋ ಆಗಬೇಕು ಅಂದ್ರೆ, ಒಂದು ಡಿ ಬಿ ಟಿ ಸ್ಟೇಟಸ್ ಅನ್ನ ಚೆಕ್ ಮಾಡಿದಾಗ ನೀವು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆದರೂ ತಗೊಳ್ಳಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಆದರೂ ತಗೊಳ್ಳಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಆದರೂ ತಗೊಳ್ಳಿ, ಅಲ್ಲಿ ನಿಮ್ಮ D B T status pushed ಆಗಿರಬೇಕು, ಅದರ ಮುಂದೆ ಎಸ್ ಅಂತ ಅಂಶ ಅಂತ ಶೋ ಆಗ್ತಾ ಇರಬೇಕು ಒಂದು. ಮತ್ತೆ ಅವಾಯ್ಡೆಡ್ ಅಂತ ಇದ್ರೂ ಏನೂ ತೊಂದರೆ ಇಲ್ಲ, ಅಮೌಂಟು ಮೆನ್ಷನ್ ಆಗಿರಬೇಕು, ಫೋರ್ತ್ ಲೆವೆಲ್ ವೆರಿಫಿಕೇಶನ್ ಕಂಪ್ಲೀಟ್ ಆಗಿರಬೇಕು. ಈ ನಾಲ್ಕು ಅಂಶಗಳು ಫುಲ್ಫಿಲ್ ಆಗಿದ್ರೆ ಮಾತ್ರ ನಿಮ್ಮ ಖಾತೆಗೆ ಎಸ್ ಎಸ್ ಪಿ ಹಣ ಬರುತ್ತೆ. ಮತ್ತೆ ಇದರ ಜೊತೆಗೆ ಇನ್ನೊಂದು ವಿಷಯ ಏನಂದ್ರೆ, ನೀವು ಈ ನಾಲ್ಕು ಅಂಶಗಳು ಕಂಪ್ಲೀಟ್ ಆಗಿದ್ರೆ ಡಿ ಡಿ ಒ ಆಫೀಸರ್ ಹತ್ರ ಅಪ್ರೂವಲ್ಗೆ ಹೋಗಿರುತ್ತೆ. ಯಾರು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಅಪ್ರೂವಲ್ ಕೊಡ್ತಾರಲ್ಲ ಅವರು ಅಪ್ರೂವಲ್ ಪೆಂಡಿಂಗ್ ಒಂದಿರುತ್ತೆ. ಅವರು ಅಪ್ರೂವಲ್ ಕೊಟ್ಟರೆ ವಿತಿನ್ ಟೂ ವರ್ಕಿಂಗ್ ಡೇಸ್ ಒಳಗಡೆ ನಿಮ್ಮ ಖಾತೆಗೆ ಅಮೌಂಟು ಬರುತ್ತೆ ಸ್ನೇಹಿತರೆ. ಇದು ಬಂದಿರತಕ್ಕಂಥ ಅಪ್ಡೇಟು. ಮತ್ತೆ ಕೆಲವೊಬ್ರು ಡಿ ಬಿ ಟಿ ನೋ ಅಂತ ತೋರಿಸ್ತಾ ಇದೆ, ಏನು ಮಾಡಬೇಕು, ಅವಾಯ್ಟೆಡ್ ಅಂತ ತೋರಿಸ್ತಾ ಇದೆ, ವೆರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ ಅಂತೇಳಿ ಕೂಡ ಆದಷ್ಟು ಜನ ಜಾಸ್ತಿ ಜನ ಕಮೆಂಟ್ ಮಾಡ್ತಾ ಇದ್ರೆ. ವೆರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಏನು ಮಾಡಬೇಕು ಅಂತ ತಿಳಿಸ್ಬಿಡ್ತೀನಿ. ಮತ್ತೆ ಡಿ ಬಿ ಟಿ ಸ್ಟೇಟಸ್ ಏನಾದರೂ ನೋ ಅಂತ ತೋರಿಸ್ತಾ ಇದ್ರೆ ಏನು ಮಾಡಬೇಕು ಅನ್ನೋದನ್ನ ತಿಳಿಸ್ತೀನಿ. ಮತ್ತೆ ಕೆಲವೊಂದಿಷ್ಟು ಹೆಲ್ಪ್ಲೈನ್ ನಂಬರ್ ಇದೆ, ಅದು ಏನಂದ್ರೆ ಒನ್ ನೈನ್ ಜೀರೋ ಟೂಗೆ ಕಾಲ್ ಮಾಡೋದ್ರ ಮೂಲಕ ನೀವು ವೆರಿಫಿಕೇಶನ್ ಅನ್ನು ಕಂಪ್ಲೀಟ್ ಮಾಡಿಸ್ಕೋಬಹುದು. ಇಲ್ಲಾಂದ್ರೆ ನೀವು ಎಸ್ ಎಸ್ ಪಿ ಪೋರ್ಟಲ್ ಅನ್ನು ಓಪನ್ ಮಾಡಿ, ಓಪನ್ ಮಾಡಿದ ಮೇಲೆ ಅಲ್ಲಿ ನಿಮಗೆ ಮೇಲ್ I D ಸಿಗುತ್ತೆ. ಮೇಲ್ ಐ ಡಿಗೆ ನೀವು ಹಾಕಿರ್ತಕ್ಕಂಥ ಅರ್ಜಿ ಒಂದು ಕಾಪಿಯನ್ನ, ಅದರ ಜೊತೆಗೆ ನಿಮ್ದೇನು ಡಿ ಬಿ ಟಿ ಸ್ಟೇಟಸ್ ಏನು ಶೋ ಆಗ್ತಾ ಇದೆಯಲ್ಲ ಆ ಒಂದು ಪ್ರಿಂಟನ್ನು, ಈ ಎರಡು ಪ್ರಿಂಟನ್ನು ನೀವು ಪಿ ಡಿ ಎಫ್ ಮಾಡಿಕೊಂಡು ಈ ರೀತಿ ಸಮ ಏನು ಸಮಸ್ಯೆ ಆಗ್ತಾ ಇದೆಯಲ್ಲ, ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಟೈಪ್ ಮಾಡಿ ಟೈಪ್ ಮಾಡಿ ಮೇಲ್ ಮಾಡಿದ್ರೆ ವಿತಿನ್ ಟೂ ವರ್ಕಿಂಗ್ ಡೇಸ್ ಒಳಗಡೆ ನೀವು ಕರೆಕ್ಟ್ ಮತ್ತೆ ಯಾವ ಮೇಲಿಂದ ಮೇಲ್ ಮಾಡಬೇಕು ಅನ್ನೋದನ್ನ ತಿಳಿಸ್ಬಿಡ್ತೀನಿ, ಯಾವ ಫೋನಿಂದ ಫೋನ್ ಮಾಡಬೇಕು ಅನ್ನೋದನ್ನ ಕೂಡ ತಿಳಿಸ್ಬಿಡ್ತೀನಿ. ನೀವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕಬೇಕಾದ್ರೆ ಯಾವ ಫೋನ್ ನಂಬರನ್ನು ಕೊಟ್ಟಿರ್ತೀರೋ ಅದೇ ಫೋನ್ ನಂಬರಿಂದ ಮಾಡಬೇಕು. ಅಂದಾಗ ಮಾತ್ರ ನೀವು ಅರ್ಜಿ ಹಾಕಿರತಕ್ಕಂಥ ಎಸ್ ಎಸ್ ಪಿ ಡೀಟೇಲ್ಸು ಅವರಿಗೆ ಶೋ ಆಗುತ್ತೆ, ಸಲಹೆಯನ್ನು ಕೊಡ್ತಾರೆ, ಆದಷ್ಟು ಬೇಗ ಸಮಸ್ಯೆಗೆ ಪರಿಹಾರವನ್ನು ಮಾಡಿಕೊಡ್ತಾರೆ. ಮತ್ತೆ ನೀವು ಮೇಲ್ ಮಾಡಿದ್ರು ಕೂಡ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕಾದ್ರೆ ಯಾವ ಮೇಲ್ ಐ ಡಿಯನ್ನು ಆ್ಯಡ್ ಮಾಡಿರ್ತೀರಲ್ಲ ಅದೇ ಮೇಲ್ ಐ ಡಿಯಿಂದ ನೀವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕಿರ್ತಕ್ಕಂಥ ಒಂದು ಕಾಪಿಯನ್ನು ಅದರ ಜೊತೆಗೆ ನೀವು ಡಿ ಬಿ ಟಿ ಸ್ಟೇಟಸಲ್ಲಿ ಏನು ತೋರಿಸ್ತಾ ಇದೆಯಲ್ಲ, ಇವು ಎರಡನ್ನ ಫೋಟೋ ತೆಗೆದು ಪಿ ಡಿ ಎಫ್ ಅಲ್ಲಿ ಮೇಲ್ ಮಾಡ್ಬೋದು, ಓಕೆನಾ? ಮತ್ತೆ ನಿಮಗೆ ಮೇಲ್ I D ಬೇಕು ಅನ್ನೋದೇನಿದ್ರೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಅಲ್ಲಿ ಹೋಗಿ ಸಂಪೂರ್ಣವಾಗಿ ಮೇಲ್ ಐ ಡಿಯನ್ನು ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ಬೇಕಾದರೂ ನೀವು ಮೇಲ್ ಐ ಡಿಯನ್ನು ನೋಡ್ಕೋಬೋದು. ಮತ್ತೆ ಇದೇ ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಗಳಿಗೆ ಈಗ ನೋಡಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಅರ್ಜಿ ಹಾಕಿದವ್ರಿಗೆ ಇದಕ್ಕಿಂತ ಮುಂಚೆನೇ ಫಂಡ್ ರಿಲೀಸ್ ಆಗಿತ್ತು. ಬಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಏನು ಅರ್ಜಿ ಹಾಕಿದ್ರಲ್ಲ, ಇವ್ರಿಗೆ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಫಂಡ್ ರಿಲೀಸ್ ಆಗಿದೆ. ಫಸ್ಟ್ ವೀಕಲ್ಲಿ ಫಂಡ್ ರಿಲೀಸ್ ಆದಾಗ ನಿಮ್ಮ ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡಿದಾಗ ಎಷ್ಟು ಅಮೌಂಟ್ ಮೆನ್ಷನ್ ಆಗಿತ್ತಲ್ಲ ಅಷ್ಟು ಅಮೌಂಟು ಅವರ ಖಾತೆಗೆ ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಗಳಿಗೆ ಮತ್ತು ಜನರಲ್ ಸ್ಟೂಡೆಂಟ್ಗಳಿಗೆ ಡಿಸೆಂಬರ್ ತಿಂಗಳಲ್ಲಿ ಅಮೌಂಟು ಕ್ರೆಡಿಟ್ ಆಯಿತು. ಜನವರಿ ಫಸ್ಟ್ ವೀಕು ಮತ್ತು ಲಾಸ್ಟ್ ವೀಕ್ವರೆಗೂ ಒ ಬಿ ಸಿ ಸ್ಟೂಡೆಂಟ್ಗಳಿಗೆ ಅಮೌಂಟು ಕ್ರೆಡಿಟ್ ಆಗಿದೆ. ಇನ್ನು ಕೆಲವೊಬ್ಬರಿಗೆ ಅರ್ಧ ಅಮೌಂಟು ಕ್ರೆಡಿಟ್ ಆಗಿದೆ, ಅದು ಯಾವಾಗ ಬರುತ್ತೆ ಅಂತೇಳಿ ಕೂಡ ಕಮೆಂಟ್ ಮಾಡಿದರೆ, ಅರ್ಧ ಅಮೌಂಟ್ ಏನು ಕ್ರೆಡಿಟ್ ಆಗಿದೆಯಲ್ಲ, ನಿಮ್ಮದು ಸ್ಟೇಟಸ್ ಏನಾದರೂ ಡಿ ಬಿ ಟಿಯಲ್ಲಿ ಕ್ರೆಡಿಟ್ ಆದಮೇಲೆ ಮತ್ತೆ ಅಮೌಂಟ್ ಶೋ ಆಗ್ತಾ ಇತ್ತು ಅಂದರೆ ಅದು ಫಂಡ್ ರಿಲೀಸ್ ಆದಾಗ ಬರುತ್ತೆ. ಫಂಡ್ ಯಾವಾಗ ಬೇಕಾದರೂ ರಿಲೀಸ್ ಆಗ್ಬೋದು, ಬಟ್ ಡಿಸೆಂಬರ್ ತಿಂಗಳಲ್ಲೇ ಫಂಡ್ ರಿಲೀಸ್ ಮಾಡಿದ್ದಾರೆ. ಮಿನಿಮಮ್ ಒಂದ್ಸಲ ಒಂದು ಸ್ಕಾಲರ್ಶಿಪ್ಗೆ ಫಂಡ್ ರಿಲೀಸ್ ಮಾಡಿ ಮೂರು ತಿಂಗಳಾದ ಮೇಲೆ ಮತ್ತೆ ಫಂಡ್ ರಿಲೀಸ್ ಮಾಡೋದಕ್ಕೆ ಎಲಿಜಿಬಿಲಿಟಿ ಆ ಸ್ಕಾಲರ್ಶಿಪ್ಪಿಂದ ಅಪ್ಲೈ ಬರುತ್ತೆ ಸ್ನೇಹಿತರೆ. ಇದು ಬಂದಿರತಕ್ಕಂಥ ಅಪ್ಡೇಟು. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋ ನನ್ನ ಚಾನಲಲ್ಲಿ ನೀಡ್ತಾ ಹೋಗ್ತೀನಿ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನಾನು ಹೆಚ್ಚಿನ ವಿಡಿಯೋ ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.